ಅಲ್ವಾ? ಇಷ್ಟೊಂದು ಪುಟ್ಟ ಪ್ರತಿಭೆ. ಒಂದು ಗಾದೆ ಹೇಳ್ತಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಸೊ ಇಂಥ ಭಾರತ್ ವಿಕಾಸ್ ಪರಿಷತ್ ವಾಲ್ಮೀಕಿ ಶಾಖೆ ರಾಮನಗರ ಮತ್ತು ಹಸನ್ಮುಖಿ ಚಾರಿಟಬಲ್ ಟ್ರಸ್ಟ್ ರಾಮನಗರ ಇವರು 2/10/2021ರಂದು ಗಾಂಧಿ ಜಯಂತಿ ಆಚರಣೆ ಪ್ರಯುಕ್ತ ಆಯೋಜಿಸಿದಂತಹ ಉಪನ್ಯಾಸ ಮತ್ತು ಕವಿಗೋಷ್ಠಿ ಹಾಗೂ ವೇಷಭೂಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಲ್ಲಿ ಅಭಿನಂದನಾ ಪ್ರಶಸ್ತಿ ಹಾಗೂ ಪತ್ರವನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ನಿಮ್ಮ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅಷ್ಟಕ್ಕೆ ನಿಂತಿಲ್ಲ, ಹಾಗೆಯೇ ಶ್ರೀ ಆದ್ಯ ಫೌಂಡೇಶನ್ ಇವರು ಆಯೋಜಿಸಿದ್ದಂತಹ Dazzling Beauty Pageant Model Beautician Passion for Fashion the Dazzling Fashion Streaks ಸ್ಪರ್ಧೆಯಲ್ಲಿ ಚೈಲ್ಡ್ ಆರ್ಟಿಸ್ಟ್ ಪ್ರಶಸ್ತಿಯನ್ನು ಸಹ ಇವರು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಜೊತೆಗೆ ಅನೀಶ್ ಕ್ರಿಯೇಷನ್ಸ್ ಮತ್ತು ಆದರ್ಶ್ ಜೈನ್ ಇನಿಷಿಯೇಟಿವ್ ಇವರು ಆಯೋಜಿಸಿದಂತಹ Professional Child Actress for Achieving Act for Indian Icons Golden Achievers Best Young Talent Artist of the Year Award 2022 ಇದರಲ್ಲಿಯೂ ಸಹ ಭಾಗವಹಿಸಿ ಗೋಲ್ಡನ್ ಅಚೀವರ್ಸ್ ಹಾಗೂ ಪ್ರೊಫೆಷನಲ್ ಚೈಲ್ಡ್ ಆಕ್ಟ್ರೆಸ್ ಪ್ರಶಸ್ತಿಯನ್ನು ಸಹ ತಮ್ಮ ಜೋಳಿಗೆ ಹಾಕಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಹಾಲ್ಮಾರ್ಕ್ ಗ್ರೂಪ್ಸ್ ಅವರ ಸಹಯೋಗದೊಂದಿಗೆ ವಿಜಯ ನ್ಯೂಸ್ 24/7 ಇವರು ಪ್ರಸ್ತುತಪಡಿಸಿದಂತಹ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ ಸೀಸನ್ 2 2022ರಲ್ಲಿ ಬಾಲನಟಿ ಪ್ರಶಸ್ತಿಯನ್ನು ಸಹ ತಮ್ಮ ಸಾಧನೆಯ ಸಾಲಿನಲ್ಲಿ ಅಲಂಕರಿಸಿಕೊಂಡಿರುವಂತಹ ಈ ಒಂದು ಹೆಮ್ಮೆಯ ಕನ್ನಡತಿಗೆ ನಮ್ಮ ನಿಮ್ಮೆಲ್ಲರ ಮೂಲಕ ಚಪ್ಪಾಳೆಗಳ ಮೂಲಕ ಅಭಿನಂದಿಸೋಣ. ಇವರಿಗೆ ನಮ್ಮ ಶಾಲೆಯ ಹೆಮ್ಮೆಯ ಬಾಲ ಪ್ರತಿಭೆ ತುಷಾರ್ ಅವರನ್ನು
ಅವ್ರು ಆಕ್ಟ್ ಮಾಡ್ತಿರೋ ಸೀರಿಯಲ್ ಹೆಸರು ಹೇಳ್ಬಿಡಿ. ಅವ್ರು ಆಕ್ಟ್ ಮಾಡ್ತಿರೋ ಸೀರಿಯಲ್ ಹೆಸರು ಅವ್ರ ಕೈಲೇ ಹೇಳ್ಸಿ, ಯಾವ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ ಅಂತ.
ಲಕ್ಷ್ಮೀ ನಿವಾಸ.
ಲಕ್ಷ್ಮೀ ನಿವಾಸ ಸೀರಿಯಲ್ ಅಲ್ಲೇ ಆಕ್ಟ್ ಮಾಡ್ತಾ ಇದ್ದಾರೆ.
ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಬಾಲನಟಿಯಾಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ. ಇವರನ್ನ ಈ ಎಲ್ಲ ಪ್ರಶಸ್ತಿಗಳ ಸರಮಾಲೆಯೊಂದಿಗೆ ಅಭಿನಂದಿಸಬೇಕು ಅಂತ ಹೇಳಿ ನಮ್ಮ ಶಾಲೆಯ ಅಧ್ಯಕ್ಷರಾದ ಅಲ್ತಾಫ್ ಸರ್ ಅವರನ್ನ ಕೇಳಿಕೊಳ್ತೇನೆ. ಇಂತಹ ಹಲವಾರು ಬಾಲ ಪ್ರತಿಭೆಗಳು ಇನ್ನೂ ನಮ್ಮಲ್ಲಿದ್ದಾವೆ, ಹೌದಲ್ವಾ? ಈ ಪ್ರತಿಭೆಗಳು ಸಹ ಹೊರಹೊಮ್ಮಬೇಕು.